ಹಾಸನ ಜಿಲ್ಲೆ ಬೇಲೂರು ಮೂಲದ ರಾಮು ಎಂಬುವರ ಕುಟುಂಬ ಹಾಸನದಿಂದ charmadi ಘಾಟ್ವರೆಗೆ dharmastala ಪಾದಯಾತ್ರಿಗಳು ಎಸೆದಿರುವ plastic ಬಾಟಲಿಗಳನ್ನು ಈ ಕುಟುಂಬವು ಸಂಗ್ರಹಿಸುತ್ತಿದ್ದು, ಒಂದೇ ವಾರದಲ್ಲಿ ಸುಮಾರು ಹತ್ತು ಟನ್ plastic ತ್ಯಾಜ್ಯವನ್ನು ಸಂಗ್ರಹಿಸಲಾಗಿದೆ. ಈ ಕುಟುಂಬದ ಸದಸ್ಯರು ಹಲವು ದಿನಗಳಿಂದ plastic ತ್ಯಾಜ್ಯವನ್ನು ಸಂಗ್ರಹಿಸುವ ಕಾರ್ಯದಲ್ಲಿ ತೊಡಗಿದ್ದು, ಹತ್ತು ಟನ್ plastic ಬಾಟಲಿಗಳನ್ನು ಸಂಗ್ರಹಿಸಿದ್ದಾರೆ. plastic ತ್ಯಾಜ್ಯದಿಂದಾಗಿ ಪರಿಸರ ಮಾಲಿನ್ಯವು ಹೆಚ್ಚಾಗಿದ್ದು, plastic ತ್ಯಾಜ್ಯವನ್ನು ತಿಂದು ಜಾನುವಾರುಗಳು ಮೃತಪಟ್ಟ ಘಟನೆಗಳು ನಡೆದಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನ್ನೂರ ಎಂಬತ್ತು ಜಾನುವಾರುಗಳು ಮೃತಪಟ್ಟಿದ್ದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆ ಎಂಟುನೂರ ಅರವತ್ತ್ಮೂರಕ್ಕೆ ಈ ಸಂಖ್ಯೆ ಏರಿಕೆಯಾಗಿದೆ. plastic ತ್ಯಾಜ್ಯವನ್ನು ತಿನ್ನುವುದರಿಂದ ಜಾನುವಾರುಗಳು ಹೊಟ್ಟೆಯುಬ್ಬರದಿಂದ ಮೃತಪಡುತ್ತಿರುವ ಘಟನೆಗಳು ನಡೆದಿವೆ. ಇದೀಗ ಹತ್ತು ಟನ್ನಿಗೂ ಹೆಚ್ಚು plastic ಬಾಟಲಿಗಳನ್ನು ಸಂಗ್ರಹಿಸುವುದರ ಮೂಲಕ ರಾಮು ಅವರ ಕುಟುಂಬ ಪರಿಸರ ಕಾಳಜಿಯನ್ನು ಮೆರೆದಿದೆ.